ನಮ್ಮ ಅಪ್ಪ ಅಮ್ಮ ಇದ್ದಾಗೂ ಚೆನ್ನಾಗಿ ನೀವೇ ನೋಡ್ಕೋತೀಯ, ಕರಿತೀಯ, ಕಳಿಸ್ತೀಯ ಅಕ್ಕ ತಂಗಿಯರ್ನ ಅಂತ ಅಣ್ಣನ್ ಕೇಳಿ, ತಮ್ಮನ್ ಕೇಳು.
ಇನ್ನ ಹೆಂಗ್ ನಮ್ಮ ಅಪ್ಪ ನಮ್ಮನ್ನ ನನ್ನ ನಮ್ಮನ್ನೆಲ್ಲ ನೋಡ್ಕೊಂಡಿದ್ಯಾ, ಇನ್ಮೇಲೂ ಅದೇ ಥರ ನಮ್ಮನ್ನ ನೋಡ್ಕೋಬೇಕು.
ಅಳಬೇಡ್ರಿ ಇಬ್ರು.
ನಿನ್ನ ರಾಮ ನಾನು, ನನ್ನ ಸೀತೆ ನೀನು, ಪ್ರೇಮ ಕಲ್ಯಾಣವೇ ಇನ್ನು.
ಫೈನಲಿ ಸಣ್ಣ ಅಕ್ಕ ಮನ್ನು ಅವ್ರ ಮನೆಯಲ್ಲಿ ದೀಪ ಹಚ್ಚಿದ್ರು. ಫಸ್ಟ್ ಟೈಮ್ ದೀಪ ಹಚ್ತಾ ಇದ್ದಾರೆ ಅಲ್ವಾ ಬ್ರೋ?
ಈಗ ಕೇಳ್ತಾರೆ.
ಇವನು ಸಣ್ಣ, ಅವಳು ಮೋನು, ಇಬ್ರು ಕೂಡ ವೆಲ್ಲು ನೋನು.
ಈಗ ಆ, ಮಂಜ ಎಲ್ಲ ಮದುವೆ ಮುಗಿಸ್ಕೊಂಡು ಗೌಡಗೆರೆ ದೇವಸ್ಥಾನ ಬಂದರು. ನಮ್ಮ ಸಣ್ಣವರು ಎಂಟ್ರಿ ಕೊಟ್ಟರು. ಬರಬೇಕು ಬರಬೇಕು ಮದುಮಗಳು. ಮಗ ಹೇಗಿತ್ತು ಮದುವೆ?
ನೀವೇ ನೋಡಿಲ್ವಾ?
ನನಗೂ ನೋವಿದೆ. ಖುಷಿ ಖುಷಿಯಾಗಿ ಬರ್ರಿ. ಸಣ್ಣ ಎಷ್ಟು ಮಿಸ್ ಮಾಡ್ಕೊಂಡಮ್ಮ ನಿಮ್ಮ ಮುನ್ನುನ?
ಅಯ್ಯೋ ತುಂಬಾ ಅಂದ್ರೆ ತುಂಬಾ ಪಕ್ಕದಲ್ಲಿ ಇದ್ದಾರಲ್ಲ ಇವಾಗ.
ಹೌದಾ?
ಇವಾಗ ಸಣ್ಣನ ಮನೆಗೆ ತುಂಬಿಸ್ಕೋತಾ ಇದೀವಿ. ಸೊ ಬನ್ನಿ ಈ ವ್ಲಾಗ್ ಅಲ್ಲಿ ನೋಡಿ ಯಾವ ತರ ಇರುತ್ತೆ ಅಂತ.
ಈಗ ಎಲ್ಲ ಇವ್ರು ಬರೋಕ್ಕೋಸ್ಕರ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ನಿಂತಿದ್ದಾರೆ ಮನೆಯವರು. ಫ್ರೆಂಡ್ಸ್, ಆ್ಯಕ್ಚುಲಿ ನಾವು ಮುಂಚೆನೇ ಬಂದ್ವಿ, ಮದುವೆ ಮುಗಿಸ್ಕೊಂಡು ಟಿ ಟಿಲಿ ಆ್ಯಕ್ಚುಲಿ ನಾವು ಮನೆಯವರೆಲ್ಲ ಟಿ ಟಿಲಿ ಬ ಬೇಗ ಬಂದ್ಬಿಟ್ವಿ. ಇವ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ವಿ. ಇಲ್ಲ ಶಾಸ್ತ್ರ ಸಂಪ್ರದಾಯ ಅಂತ ವೇಟ್ ಮಾಡ್ತಾ ಇದ್ದಾರೆ. ಅದೇನೋ ಸಂಪ್ರದಾಯ ಪಾಲನೆ ಮಾಡ್ಬೇಕಂತ ಈಗ ಸ್ವಲ್ಪ ಇಲ್ಲಿ ಇವ್ರನ್ನ ವೇಟ್ ಮಾಡಕ್ಕೆ ನಿಲ್ಸಿದ್ದಾರೆ. ಇವ್ರು ವೇಟ್ ಮಾಡ್ತಾ ಇದ್ದಾರೆ.
ಹಿಂಗೆ ಮಾಲೆ ತರ.
ಅವ್ರದ್ದು ಅವ್ರದ್ದೇನೋ ಪದ್ಧತಿ ಅಂತೆ ಗಾಯ್ಸ್, ಇದು ಅವ್ರದ್ದೇನೋ ಸಂಪ್ರದಾಯ ಶಾಸ್ತ್ರ ಇದು. ಇದೇನಾದ್ರು ಶಾಸ್ತ್ರದ ಪ್ರಕಾರ ಇದೇನೋ ಮಾಡ್ತಾ ಇದ್ದಾರೆ. ನಮಗೂ ಶಾಸ್ತ್ರ ಏನಂತ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ನೀವು ಕಮೆಂಟಲ್ಲಿ ಹೇಳಿ.
ಸ್ಲಿಪ್ಪರ್ ತೆಗಿಬೇಕಂತ ತೆಗೀರಿ ಇಬ್ರು. ಇಲ್ಲಿ ಬನ್ನಿ, ಚಪ್ಪಲಿ ಬನ್ನಿ, ಮೆಟ್ಕ ಬನ್ನಿ, ಚಪ್ಪಲಿ
ಎಲ್ಲಿ ಬಿಡೋದು?
ಮದುವೆ ಮಗಳು ಮತ್ತೆ ಮಧು ಮಗನನ್ನ ಸುರಕ್ಷಿತ ಕರ್ಕೊಂಬಂದಿದ್ದಕ್ಕೆ ಕೃಷ್ಣನಿಗೆ ಧನ್ಯವಾದಗಳು.
ನಿಮ್ಮ ರೈಟ್ ಸೈಡ್ ಇರ್ಬೇಕು.
ಆರತಿ ಮಾಡ್ತಾ ಇದ್ದಾರೆ.
ಅದು ಒಂದು ನಿಮಿಷ
ತುಂಬಾ ದೃಷ್ಟಿ ಆಗ್ಬಿಟ್ಟಿದೆ.
ಮೇನ್ ಇಂಪಾರ್ಟೆಂಟ್ ಆಸ ಹೌದೇ. ಕಾಸಕಪ್ಪ ಅವ್ರಿಬ್ರಿಗೂ ಮಂಜ ಕಾಸು ಹಾಕಿರಿಬ್ರಿಗೂ.
ತಾಡ್ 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 ತಾಡಮ್ಮ. ಆ, ಬಪ್ಪ ಮುಂದಕ್ಕೆ. ಸಣ್ಣ ಮಾಡ್ಕೊ ಕೈಲಿ.
ಕಾಯ್ತಿದ್ರು ಯಾವ ಕಟ್ತಾರ ಅಂತ.
ಉದ್ದಕ್ಕೂ ಅಲಂಕಾರ ಮಾಡೋರೆ ಸೇರಂಗು. ಏ
ಯಾರು ಮಾಡಿದ್ರಿ ಡೆಕೋರೇಷನ್? ಹೊಸ್ತಿಂದ ಕೊಡ್ಬೇಡ, ಒಳಗಡೆ ಕೊಡು. ಯಾರ್ಯಾರು ಒಳಗಡೆ ಬರ್ಬೇಕು?
ಬ್ರೋ, ಲೈಟ್ ರಿಂಗ್ ಲೈಟ್ ಅವ್ರಿಗೆ ಟರ್ನ್ ಮಾಡಿ.
ಸ್ವಲ್ಪನೇ ಹಾಕವಾ? ಅದೇ ಕೈ ಮಾಡಿ
ನೀರು ಯಾವ್ದಲ್ಲ
ಕೊಡಪ್ಪ.
ಮ್ಯಾಮ್, ನೀಟಾಗಿ ಕೂರಿ ಮಾಡಿ ಮ್ಯಾಮ್. ಮ್ಯಾಮ್, ಕೂರಕ್ಕಾಗುತ್ತಾ?
ಆಂಟಿ, ಸ್ವಲ್ಪ ಕೈ ತೆಗಿ. ಫೇಸಲ್ಲಿ ಸ್ಮೈಲ್ ಇರಲಿ.
ಇದು ಏನಕ್ಕಕ್ಕ?
ಮನೆ ತಡಿಯಕ್ಕೆ.
ಯಾರಿಗೆ ಹೊಡಿತೀರಕ್ಕ?
ಅದ್ರಲ್ಲಿ ಹತ್ತೆಂಟು ಹಾಕ್ಬೇಕಾ ಸಣ್ಣಗೆ?
ಹತ್ತೆಟ?
ಪಾಪ ಸಣ್ಣ ಎಂತ ಹಿಡಿತಾಳೋ ಏನೋ.
ಮನೆ ಬಂದಿದೆ.
ಸಿಗ್ತಾ? Okay, thank you. ಏನ ಸರ?
ಅದೇ ಮನೆಗೆ ಮೇಲೆ ಇಟ್ಕೊಂಡು ಇಸ್ಕೊಳ್ರಿ ಅಂತ.
ಯಾಕೆ?
ಸಾಲಲ್ವಾ? ಅಂದ್ರೆ ನಿಮ್ಗೆ ಹತ್ತು ಸಾವಿರ, ಅವ್ರಿಗೆ ಹತ್ತು ಸಾವಿರ.
ಸಾಲಲ್ಲ.
ಇಪ್ಪತ್ತು ಸಾವಿರ ಸಾಲಲ್ಲ ಅಕ್ಕ?
ಅಕ್ಕ, ಫಸ್ಟ್ ಅವರು, ನೀವು ಸೆಕೆಂಡ್ ನೀವು ಹಾಕೊಳ್ರಿ.
ಚಲೋ.
ಚೂರಿ.
ಅವ್ರು ಒದಿಬೇಕಾದ್ರೆ ಬನ್ನಿ bro, ನೀವು ಬನ್ನಿ ಬ್ರೋ.
ಅಕ್ಕ, ಅಕ್ಕ. ಸೂರಿ ಬರಮ್ಮ.
ಅಮ್ಮ, ಹೋಗಿ ನೀವು ಹತ್ರ ಹೋಗಿ, ಹತ್ರ ಹೋಗಿ.
ಅಮ್ಮ, ಸೇರು ಅದಕ್ಕಿಲ್ವಮ್ಮ?
ನೋಡಿ ಫ್ಯಾಮ್, ಬಿಡ್ತಾ ಇಲ್ಲ ಸೇರೋದೇಕೆ ಅಕ್ಕ ತಂಗಿ ಇಬ್ರು.
ಆಯ್ತು, ಕೇಳಿ ನೀವು.
ಒಬ್ಬರು ಹಿಂಗೆ ಇಟ್ಕೊಳ್ಳಿ.
ಬಲಗೈಲಿ ಬಲಗೈಲಿ ಇಟ್ಕೊಳ್ಳಿ.
ಏನಕ್ಕೆ ಇದು ಅಡ್ಡಾಡೋದು?
ಓಕೆ, ಒಬ್ರು ಏಟ್ ಹಾಕಿ.
ಹಾ.
ಹೌದಾ?
ನಮ್ಮಪ್ಪ ನಮ್ಮಮ್ಮ ಇರೋ ಗಂಟೆ ಚೆನ್ನಾಗಿ ನೋಡ್ಕೊತಾ ಇದೀಯಾ, ಆಮೇಲೂ ನಮ್ಮ ಅಪ್ಪ ಅಮ್ಮ ಇದ್ದಾಗೂ ಚೆನ್ನಾಗಿ ನೀವೇ ನೋಡ್ಕೋತೀಯ, ಕರಿತೀಯ, ಕಳಿಸ್ತೀಯ ಅಕ್ಕ ತಂಗಿಯರ್ನ ಅಂತ ಅಣ್ಣನ್ ಕೇಳು, ತಮ್ಮನ್ ಕೇಳು.
ಹೋಗ್ರಿ, ಅಳ್ಬೇಡ್ರಿ ರೀ.
ಆಮೇಲೆ ನೀನು ಇವಳನ್ನ ಕೇಳು, ನಾನು ಹೇಳ್ದೆ.
ಆಮೇಲೆ ಇಬ್ರು
ಆಮೇಲೆ ಇಬ್ರು ಕೇಳು.
ಹೇಳಿ.
ಸ್ಟಾರ್ಟ್ ಮಾಡಿ.
ಹೇಳು, ಇಷ್ಟು ದಿನ ಹೆಂಗ್ ನಮ್ಮಪ್ಪ ನಮ್ಮನ್ನ ನಮ್ಮನ್ನೆಲ್ಲ ನೋಡ್ಕೊಂಡಿದ್ಯಾ, ಇನ್ಮೇಲೂ ಅದೇ ಥರ ನಮ್ಮನ್ನ ನೋಡ್ಕೋಬೇಕು.
ಆಯ್ತಾ?
ಅಳ್ಬೇಡ್ರಿ ಇಬ್ರುನು.
ಹಾ, ಇವಳನ್ನ ಕೇಳು.
ಫುಲ್ ಎಮೋಷನಲ್ ಆಗೋದ್ರು.
ಇಷ್ಟು ದಿವಸ ಹೆಂಗ್ ನಮ್ ಜೊತೆ ಇದ್ದೆ, ಅವನ ಜೊತೆ ಇದ್ದೆ, ಯಾವಾಗ್ಲೂ ಇದೇ ತರ ನಮ್ಮನ್ನ
ದಿನ ಹೆಂಗೆ ಪ್ರೀತಿ ಹೆಂಗಿಂದ ನೋಡ್ಕೋತಿದ್ದೆ ಆ ಥರ ನೋ-
ಇದೇ ತರ
ಅಕ್ಕ ನೋಡ್ಕೋತೀನಿ, ಎಲ್ರೂ ಚೆನ್ನಾಗಿ ನೋಡ್ಕೋತೀನಿ.
ಜೋರಾಗಿ ಹೇಳ್ಬೇಕು.
ಎಲ್ರೂ ಚೆನ್ನಾಗಿ ನೋಡ್ಕೋತೀನಿ.
ಇಲ್ಲಿ ಕೇಳಿಸ್ಬೇಕು.
ಕಣ್ಣೀರ್ ತರ್ಸಲ್ಲ.
ಎಲ್ರು ಚೆನ್ನಾಗಿ ನೋಡ್ಕೋತೀನಿ ಎಲ್ರು.
ಯಾವತ್ತೂ ಕಣ್ಣೀರ್ ತರ್ಸಲ್ಲ.
ಯಾವತ್ತೂ ಕಣ್ಣೀರ್ ತರ್ಸಲ್ಲ.
ನಗ್ನಗ್ತಾ ನಿಮ್ಮನ್ ಕರಿತೀನಿ, ನಾನೇ ನಿಮಗ್ ತಾಯಿ ಇವಾಗ.
ನಾನು ಇವಾಗ ನಿಮ್ ತಾಯಿ.
ಅಳಿಕೋದು. ಏನ್ ಕೊಟ್ಟೆ ಕೇಳು.
ಒಂದ್ ನಿಮಿಷ.
ನಮ್ಮಮ್ಮ ಮೊಮ್ಮಗನ ಮೊಮ್ಮಗಳ
ಈಗ ನಿನಗೆ
ನನಗೆ ಸೊಸೆನ ಅಳಿಯನ?
ಟ್ವಿನ್ಸು ಟ್ವಿನ್ಸ್. ಹಾ, ಇವ್ರಿಗೆ ಸೊಸೆ. ಏನಕ್ಕಂದ್ರೆ ಇವ್ರು ಹುಟ್ಟಿರೋದು ಗಂಡ್ ಪಾಪು ಅಲ್ವಾ, ಅದಕ್ಕೆ. ನಿಮ್ಗೆ ಅಳಿಯ, ನಿಮ್ಗೆ ಹೆಣ್ ಪಾಪು ಅಲ್ವಾ, ಅದಕ್ಕೆ.
ನೀನ್ ಕೇಳಮ್ಮ, ಅಳಿನ್ ಕೊಡ್ತೀಯ ಸೊಸೆ ಕೊಡ್ತೀಯ ನನಗೆ ಕೇಳವ.
ಅಳಿಯನ ಸೊಸೆನ?
ನೀನ್ ಕೇಳ್ತಾ
ಅಂತ ಕೇಳು.
ಕೊಡೋಣ ಕೊಡೋಣ.
ಯಾವಾಗ ಯಾವಾಗ ಅದೇ ಯಾವಾಗ ಅಂತ ಹೇಳಿ.
ಯಾವಾಗ ಅಂತ ಫ್ಯೂಚರ್ ಪ್ಲಾನಿಂಗ್ ಎಲ್ಲ ಹೆಂಗ್ ಹೇಳಕ್ಕಾಗುತ್ತೆ ಅಲ್ವಾ?
ಆಯ್ತು.
ಮ್ಯಾಮ್, ಒದಿಬೇಡ್ರಿ.
ಒದಿಬೇಡಿ, ಒದಿಬೇಡಿ ಮೇಡಮ್, ನೀವು ಹಿಂದ್ಗಡೆ ಬನ್ನಿ.
ಅವ್ರು ಹೇಳ್ದಾಗ ಮೇಡಮ್
ರೆಡಿನಾ bro?
Okay, ready, three two one go.
ಹ್ಮ್ ಹ್ಮ್ ನಡಿ ಒಳಗ.
ಬನ್ನಿ, ಬಲ್ಗಾಲಿಡಿ, ಬಲ್ಗಾಲಿಡಿ ಬ್ರೋ, ನೀವು ಬನ್ನಿ ಬಲ್ಗಾಲಿಡಿ. ಹಂಗೆ ದೇವ್ರ
ಬೆಂಕಿ ಪಟ್ನ, ಬೆಂಕಿ ಪಟ್ನ.
ಬೆಂಕಿ ಪಟ್ಟಣ ಅಂತ ಕೊಡಿ ಯಾರಾದ್ರೂ.
ಒಳಗಡೆ ಹೋಗಿ ಸ್ವಲ್ಪ ಡೌನ್ ಕೂತ್ಕೊಂಬಿಡಿ, ನೀವು ಡೌನ್ ಮಾಡಿ.
ಗೈಸ್, ನಮ್ಮ ಮನೆ ದೀಪನ ಫಸ್ಟ್ ಟೈಮು ಸಣ್ಣ ಹಚ್ತಾ ಇದಾರೆ. ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ.
ದೀಪ ಹಚ್ಚೋರು ತಗೊಳ್ತೀನಿ ಇರಿ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ತಗೊಳ್ತೀನಿ ಇರಿ, ಹೇಳ್ತೀನಿ ಇರಿ.
ಫೈನಲಿ ಸಣ್ಣ ಅಕ್ಕ ಮನ್ನು ಅವ್ರ ಮನೆಯಲ್ಲಿ ದೀಪ ಹಚ್ಚಿದ್ರು. ಫಸ್ಟ್ ಟೈಮ್ ದೀಪ ಹಚ್ತಾ ಇದಾರೆ ಅಲ್ವಾ ಬ್ರೋ?
ಅದು ಜೋರಾಗಿ ಒದಿಬೇಕಾಗಿತ್ತು, ಅದೇ ಒಂದಿಲ್ಲ.
ಸ್ವಲ್ಪ ಕ್ರಾಸ್ ಆಗಿ ಫೋಟೋ ಕಡೆ ಮಾಡಿ.
ಸೈಡ್ ಕೂರ್ಬೇಕು ನೀವು.
ಸ್ವಲ್ಪ ಇನ್ನೂ ಸ್ವಲ್ಪ ಕ್ರಾಸ್ ಆಗ್ಬೋದಾ? ಜಸ್ಟ್ ಕಡ್ಡಿ ಹಂಗೆ ಇಟ್ಕೊಳ್ಳಿ.
Okay, okay, done, done.
ಹತ್ತಿರೋ ಗೊತ್ತಿ. ಈ ಕಡೆ ದೀಪ, ಈ ಕಡೆ ದೀಪ. ಓಕೆ, ಹಂಗೆ ಇಟ್ಕೊಳ್ಳಿ. ಇಲ್ಲಂದ್ರೂ ಕವರ್ ಆಗತ್ತ. ಆ ಕಡೆ ಕ್ರಾಸ್ ಅಲ್ಲಿ ಒಳಗಡೆ ಕ್ರಾಸ್ ಕ್ರಾಸ್ ಅಲ್ಲಿ ನಿಂತ್ಕೋಬೋದಾ?
ಖುಷಿ ಆಯ್ತಾ ನೋಡಿ ಲೆಕ್ಕದಲ್ಲಿ.
ಸಣ್ಣ ಅಕ್ಕ, ಮನೆಗ್ ಬಂದಿದ್ರೆ ಎಷ್ಟು ಖುಷಿ ಆಗ್ತೈತೆ?
ತುಂಬಾ ಖುಷಿ ಆಗ್ತಿದೆ.
ಸಮಾಧಾನನಾ?
ನಮಸ್ಕಾರ ಮಾಡ್ಕೊ.
ಮುನ್ನೂರು ಸ್ವಲ್ಪ ಹಿಂದೆ.
ಇಲ್ಲ ಇಲ್ಲ.
ಹಾಗೆ ಸ್ಟವ್ ಹಚ್ಬಿಡಿ ಅಕ್ಕ ನೀವೇ.
ಒಂದೇ ಅಡಿಗೆ ಹಚ್ಚಿದ್ರೆ ಹಿಂಗೆ.
ಯಾವಾಗಲೂ ಅಷ್ಟೇ, ಬಂದ ತಕ್ಷಣ ಒಲೆ ವ- ಸ್ವಲ್ಪ ಒರೆಸ್ಬಿಟ್ಟು ಒಂದು ಕುಂಕುಮ ಇಟ್ಟು ಗ್ಯಾಸ್ ಹಚ್ಚುತ್ತೆ ಇನ್ಮೇಲೆ.
ಮತ್ತೆ ಅಮ್ಮ, ಇಲ್ಲಿ ಏನಿದೆ ನೆಕ್ಸ್ಟ್?
ಹಾಲು ಉಕ್ಕೋದು.
ಹಾಲು
ಹಾಲು ಉಕ್ಕೋದು ಒಂದೇ ಅಲ್ವಾ?
ಇಲ್ಲ ಇಲ್ಲ.
ಅದು ಉಕ್ಲಿ, ಫುಲ್ ಉಕ್ಬೇಕು.
ಫಸ್ಟ್ ಉಕ್ಕಿ ಉಕ್ಕಿ ಬಂದ ಮೇಲೆ ಸಕ್ಕರೆ ಹಾಕಿ.
ಇವಾಗ ಮಾತಾಡ್ಸಿ.
ಅಕ್ಕ, ಹೆಂಗ ಅನಿಸ್ತೈತೆ ಇವಾಗ?
ತುಂಬಾ ಖುಷಿ ಆಗ್ತಿದೆ.
Finally ಇಲ್ಲಿ ಹಾಲು ಕೂಡ
ಕನ್ಸು, ನಮ್ ಕನ್ಸು ನನ್ಸ ನನ್ಸು ಆಲ್ರೆಡಿ ಆಗಿದೆ. ಸೊ ಅದಕ್ಕೆ ತುಂಬಾ ಖುಷಿ ಆಗ್ತಿದೆ. ಸೊ ಇನ್ ಮುಂದೆ ಮುನ್ನು ನನ್ನ ಹಸ್ಬೆಂಡ್.
ಇಷ್ಟ ದಿನ
ಪ್ರೌಡ್ ಫೀಲ್ ಅಲ್ಲಿ ಹೇಳ್ತೀನಿ, ಮುನ್ನು ನನ್ನ ಹಸ್ಬೆಂಡ್.
ಇಷ್ಟ ದಿನ
ಲವರ್ ಆಗಿದ್ರು.
Lover ಆಗಿದ್ರು.
ಸೊ ಅದನ್ನ ಹೇಳ್ಕೊಳಕ್ ಇಷ್ಟ ಇರ್ಲಿಲ್ಲ. ಅಂದ್ರೆ ಇವಾಗ ಹಸ್ಬೆಂಡ್ ಆಗಿದಾರಲ್ಲ, ಹೇಳ್ಕೊಳ್ಳೋದೇ ಬೇಡ.
ನನ್ ಗಂಡ ಅಂತ ಹೇಳೋಕ್ ನಂಗೆ ಹೆಮ್ಮೆ ಹೆಮ್ಮೆ ಇದೆ ನಂಗೆ.
ಇವಾಗ ಹಸ್ಬೆಂಡ್ ಆಗಿದಾರಲ್ಲ, ಹೇಳ್ಕೊಳ್ಳೋದೇ ಬೇಡ, ಎಲ್ಲರಿಗೂ ಗೊತ್ತಿರುತ್ತೆ ಅಲ್ವಾ?
ನಿಮ್ಗೆ ಬ್ರೋ, ನಿಮ್ಗೆ ಖುಷಿ ಆಗ್ತೈತಾ?
ತುಂಬಾ ಅಂದ್ರೆ ತುಂಬಾ ಖುಷಿ.
ಮಿಸ್ ಮಾಡ್ಕೋತಾ ಇದ್ರಿ ಅಲ್ವಾ ಇಬ್ರು? ಆ ಕಡೆ ಲಾಗಲ್ಲಿ ಮಿಸ್ you ಅನ್ನೋದು, ಈ ಕಡೆ ಲಾಗಲ್ಲಿ ಮಿಸ್ you ಅನ್ನೋದು.
ಬ್ರೋ, ಲೈಕ್ ಹೋಗಿದ್ದು ಒಂದು ಟೆನ್ ಡೇಸ್ ಹೋಗಿದ್ದು, ಬಟ್ ನಂಗೊಂದು ಟೂ ತ್ರೀ ಇಯರ್ಸ್ ಹೋದಂಗಾಯ್ತು. ನಿಜವಾಗ್ಲೂ ಹಂಗೆ ಅನಿಸ್ತು.
ಹೌದು.
ಸೆಕೆಂಡ್ಸ್ ನೆನಪಾಗ್ತಾ.
ಗೈಸ್, ಇವ್ರು ಏನೇ ವರ್ಕ್ ಹೋಗ್ಬೇಕಂದ್ರು ಏನಾದ್ರೂ ಒಂದ್ಸಲಿ ಕಾಲ್ ಮಾಡಿದ್ರು ಹೋಗಿ ಮೀಟ್ ಆಗ್ತಾ ಇದ್ದೆ. ಸೊ ಇವಾಗ ಮೀಟ್ ಆಗೋ ಅವಶ್ಯಕತೆನೇ ಇಲ್ಲ, ಮನೇಲೇ ಇರ್ತಾರೆ ಅಂತ ತುಂಬಾ ಖುಷಿ ಆಗ್ತೈತೆ.
ವರ್ಕ್ ಹೋಗಿ ಸೀದಾ ಮನೆಗೆ ಬರ್ತಾರೆ.
ಹಾ, ಡೈರೆಕ್ಟ್ ಇಲ್ಲೇ.
ಇಲ್ಲೇ.
ಇಲ್ಲೇ ಇರ್ತಾರಲ್ಲ, ಇನ್ನೂ ಖುಷಿ, ತುಂಬಾ ಖುಷಿ. ಮತ್ತೆ ಊರಿಗೆಲ್ಲ ಹೋಗ್ಬೇಕಂದ್ರೆ ಇಬ್ರು ಒಟ್ಟಿಗೆ ಆರಾಮಾಗಿ ಹೋಗಿ ಬರ್ಬೋದು ಫ್ಯಾಮಿಲಿ ಜೊತೆ.
ಅಲ್ವಾ?
ಇನ್ಮೇಲೆ ಹಿಂಗೆ ಖುಷಿಯಾಗಿರಿ. ನಮ್ಮ ಫಾಲೋವರ್ಸ್ ಕೂಡ ನಿಮಗೆ ಕಮೆಂಟ್ ಅಲ್ಲಿ ಆಶೀರ್ವಾದ ಮಾಡ್ತಾರೆ, ಅವರು ಖುಷಿಯಾಗಿರ್ಲಿ ಅಂತಾನೆ ಕಮೆಂಟ್ ಮಾಡ್ತಾರೆ. ಸೊ ನಮ್ಮ ಫಾಲೋ
ಹ್ಮ್, ಎಲ್ಲರೂ ಆಶೀರ್ವಾದ ಮಾಡ್ತಿರೋರು ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ತುಂಬಾನೇ ಖುಷಿ ಆಗುತ್ತೆ. ನೀವು ಎಷ್ಟೋ ಜನ ಕಮೆಂಟ್ ಮಾಡ್ತಿದ್ದೀರಾ, ಆ ಕಮೆಂಟಿಗೆಲ್ಲ ನಮ್ಮ reply thank you, thank you, thank you so much.
ಹೀಗೆ ಸಪೋರ್ಟ್ ಮಾಡ್ತಾನೆ ಇರಿ.
ಈಗ ಸಪೋರ್ಟ್ ಮಾಡ್ತೀರಿ ನೀವು, ಸಬ್ಸ್ಕ್ರೈಬರ್ಸ್ ಅಷ್ಟೇನೆ, ಈಗ ಸಪೋರ್ಟ್ ಮಾಡ್ತಾ ಇರಿ.
ನೆಕ್ಸ್ಟ್
ಅಕ್ಕ, ಅಡಿಗೆ ಎಲ್ಲ ಬರುತ್ತಾ ಅಕ್ಕ?
ಚೂಸ್ ಮಾಡಿ, ನಿಮ್ಗೆ ಯಾರು ಇಷ್ಟ?
ನಿಮ್ಗೆ ಯಾರು ಇಷ್ಟ ಆಗುತ್ತೆ
ನಿಮ್ಗೆ ಯಾರು ಇಷ್ಟ?
ಎಲ್ಲಾನು ಮಾಡ್ತೀರಾ?
ನಿಮ್ಗೆ ಯಾರು ಇಷ್ಟ ಆಗುತ್ತೆ ಬ್ರೋ
ನಾನ್ ವೆಜ್ ಚೆನ್ನಾಗಿ ಮಾಡ್ತೀನಿ.
ಎಲ್ಲ ವಿಚಿತ್ರವಾಗವ್ರು ಬ್ರೋ.
ಆ
ನಾನ್ ವೆಜ್ ಚೆನ್ನಾಗಿ ಮಾಡ್ತೀನಿ.
ಹೌದಾ? ಯೂಟ್ಯೂಬ್ ಕುಕ್ ಏನಲ್ವಲ್ಲ?
ಗಾಯ್ಸ್, ಕುಕಿಂಗ್ ಮಸ್ತಾಗಿ ಮಾಡ್ತಾರಂತೆ ನಾನ್ ವೆಜ್. ಸೊ ಅವ್ರ ಸ್ಟೈಲ್ ಅವ್ರು ಮಾಡ್ತಾರೆ, ನಾನ್ ವೆಜ್ ಮಾತ್ರ ಮಾಡ್ತಾರೆ, ಬೇರೆದೆಲ್ಲ ಅದೇ ಯೂಟ್ಯೂಬ್ ಸ್ಪೆಷಲ್ ರೆಸಿಪಿಗಳೆಲ್ಲ ತಿಂದಿದ್ದೀನಿ.
ಹ್ಮ್ ತಿಂದಿದ್ದೀರಾ ಬ್ರೋ ಯಾವಾಗಾದ್ರು? ಅದೇ ಯೂಟ್ಯೂಬ್ ಸ್ಪೆಷಲ್ಲು.
ಓ, ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಮಾಡೋದು ಅದೇ ಯೂಟ್ಯೂಬ್ ಸ್ಪೆಷಲ್.
ಮಾಡ್ತಾರೆ ಬ್ರೋ. ನೆಕ್ಸ್ಟ್ ಇಲ್ಲೇ ಇರ್ತಾರಲ್ವಾ ಡೈಲಿ ಒಂದೊಂದು ರೆಸಿಪಿ.
ಇನ್ಮೇಲೆ ನೀವು ಕಲ್ಸ್ಕೊಡ್ರಿ ಬ್ರೋ.
ನಾನೇನ್ ಕಲ್ಸ್ಕೊಡೋದು, ನನಗ್ ಬರಲ್ಲ ಬ್ರೋ, ಅವರೇ ಕಲಿತಾರೆ, ಅವ್ರಿಗೆ ಇಂಟ್ರೆಸ್ಟ್ ಇದೆ, ಅದೆಲ್ಲ ಮಾಡ್ತಾರೆ.
ಹೌದಾ? ಹಾ ಬಿಡಿ.
ಹೌದು.
ಇಷ್ಟೊತ್ತು ವೆಯ್ಟ್ ಮಾಡ್ತಾ ಇದ್ವಿ.
ಅಕ್ಕ ಅದು ಫುಲ್ ಆಗ್ಲಿ, ಫುಲ್ ಆಗ್ಲಿ, ಫುಲ್ ಉಕ್ಕಿ ಹೊರಗಡೆ ಬರ್ಬೇಕು, ಕೆಳಗಡೆ ಚೆಲ್ಬೇಕು.
ಇತ್ತ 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 ಇತ್ತ.
ಓ, ಹಾಲು ಉಕ್ತಿದೆ, ಹಾಲು ಉಕ್ಬೇಕು ಉಕ್ಬೇಕು.
ಉಕ್ಬೇಕು ಉಕ್ಬೇಕು. ಹಾ ಈಗ ಹಾಕಿ.
ಹಾ, ಹಾಕಿ ಈಗ, ಹಾಕಿ ಈಗ. Super super
ಒಂದ್ ಗ್ಲಾಸ್ ಹಾಕೊಂಡು ನೀವಿಬ್ರೇ ಕುಡೀರಿ.
ಸೂಪರ್ ಸೂಪರ್ ಮಾ.
ನೀವು ಕುಡಿ, ಎಲ್ಲರಿಗೂ ಕೊಡ್ಬೇಕು.
ಏ ಸರಿ ಸರಿ.
ಆಫ್ ಮಾಡ್ಬಿಡಿ
ಹಂಗೆ ನಿಮ್ ಪ್ರೀತಿನೂ ಹಿಂಗೆ ಇನ್ನೂ ಉಕ್ಕಿ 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 ಚೆಲ್ತಾ ಇರ್ಲಿ.
ಬ್ರೋ, ನಾವು ಅಲ್ಲಿ ಹೋಗಿರ್ತೀವಿ.
ಫೈನಲಿ ಇವಾಗ ಹಾಲು ಉಕ್ಸಿದಾಯ್ತು, ನೀವೇ ನೋಡಿದ್ರಿ. ಸೊ ಇವಾಗ ಬನ್ನಿ, ನಾವು ರಿಸೆಪ್ಷನ್ ಹಾಲಲ್ಲಿ ಬೇರೆ ಕಾಸ್ಟ್ಯೂಮ್ ಅಲ್ಲಿ ನಿಮ್ಗೋಸ್ಕರ ಬರ್ತೀವಿ ನೆಕ್ಸ್ಟ್ ವ್ಲಾಗ್ ಅಲ್ಲಿ. ಮತ್ತೆ ಇನ್ಫ್ಲುಯೆನ್ಸರ್ಸ್ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ, ಹೋಗೋಣ ರಿಸೆಪ್ಷನ್ ಅಲ್ಲಿಗೆ. ಇಲ್ಲಾಗ್ಲೇ ಟೈಮ್ ಆಗೋಗಿದೆ, ಬನ್ನಿ. ಟಾಟಾ ಬಾಯ್ ಬಾಯ್. ಈ ವ್ಲಾಗ್ಗೆ ಇಲ್ಲೇ ಎಂಡ್ ಮಾಡ್ತಾ ಇದೀವಿ. ಬಾಯ್ ಬಾಯ್.
ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.